ಒಂದು ಪತ್ರಕಾರ್ಯದರ್ಶಿಯನ್ನು ಯಾವ ಉದ್ದೇಶ ಹೀಗೆ ಮಾಡಬೇಕು ಸೊ ನಾನು ಮತ್ತು ನಮ್ಮ ದೇಶ ಮತ್ತು ಸಮಸ್ತ ನಾಡಿನ ಪೂರ್ವ ಜನತೆಗೆ ನಾಳೆ ನಡೀತಕ್ಕಂಥ ಕಾರ್ಯಕ್ರಮ ಬಗ್ಗೆ ಇನ್ವೈಟ್ ಮಾಡಲಿಕ್ಕೆ ಮತ್ತು ವಿನಂತಿ ಮಾಡಲಿಕ್ಕೆ ಈ ಒಂದು ಆಯೋಜನೆ ಮಾಡಿದ್ವಿ ನಾಳೆ ಸಂಜೆ ಒಂದು ಮೂರು ಗಂಟೆಗೆ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಮತ್ತು ನಿಕ್ಸ್ಟ್ ಆಗತಕ್ಕಂಥ ಸಂಸದರು ಎಚ್ ಡಿ ಅವರು ಹಾಗೂ ಬಿ ಜೆ ಪಿಯ ನಮ್ಮ ಸಿ ಟಿ ರವಿ ಸರ್ ಅವರು ಹಾಗೂ ಅಶ್ವಥ್ ಅವರು ಇನ್ನೂ ಅನೇಕ ಮುಖಂಡರುಗಳು ಅವರು ಅನೇಕ ಮುಖಂಡರುಗಳು ಆ ನಾಡಿನ ಮುಳುಭಾಗಮಿಸ್ತಾ ಇದ್ದಾರೆ ಇನ್ನು ನಾಲ್ಕು ಗಂಟೆಗೆ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಹಾರ ಹಾಕೋ ಮುಖಾಂತರವಾಗಿ ಅಲ್ಲಿಂದ ಬೃಹತ್ ಮೆರವಣಿಗೆಯಲ್ಲಿ ಹೆಣ್ಮಕ್ಳು ಮತ್ತು ವಾದಿಗೋಷ್ಠಿ ಮುಖಾಂತರವಾಗಿ ಬೃಹತ್ ಮೆರವಣಿಗೆಯಲ್ಲಿ ನೇತಾಜಿ ಕ್ರೀಡಾಂಗಣಕ್ಕೆ ನಾವು ಐದು ಗಂಟೆಗೆ ನಾಲ್ಕು ಮುಕ್ಕಾಲಿಗೆ ರೀಚ್ ಆಗ್ತೀವಿ ಅಲ್ಲಿಂದ ಸಮರ್ಪಕವಾಗಿ ಸುಮಾರು ಬಹಿರಂಗ ಸಭೆಯಲ್ಲಿ ಓಪನ್ ಸ್ಟೇಜಲ್ಲಿ ಮನೆ ಮುಖ್ಯ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಎಲ್ಲ ವಿವಿಧ ನಾಯಕರು ಇವರು ಬಹಿರಂಗವಾಗಿ ಮತಯಾಚನೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ ನಮ್ಮ ಲೋಕಸಭಾ ಅಭ್ಯರ್ಥಿ ಮಲ್ಲೇಶ್ ಪರವಾಗಿ ಸೊ ನಾಳೆ ಎಲ್ಲ ಊರುಗಳಿಂದಲೂ ಎಲ್ಲ ಯುವಕ ಮಿತ್ರರು ಎಲ್ಲ ನಮ್ಮ ನಾಯಕರು ಹಾಗೂ ನಮ್ಮ ಪಕ್ಷದ ಕಾರ್ಯಕರ್ತರು ಈ ಕಾರ್ಯಕ್ರಮಕ್ಕೆ ಬಂದು ದಯವಿಟ್ಟು ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ ದಯವಿಟ್ಟು ನಾವು ಯಾವುದೂ ವೆಹಿಕಲ್ಸ್ ಸಾವ್ದು ಅರೇಂಜ್ ಮಾಡ್ತಾ ಇಲ್ಲ ಯಾಕಂದರೆ ನಾವು ಬೇರೆ ಒಂದು ರೀತಿ ಮಾಡೋದ್ರಿಂದ ಗೊತ್ತು ಮೂರ್ಭಾಗತೆಯನ್ನು ನಿಮಗೆ ಗೊತ್ತಿ ನನಗೆ ಗೊತ್ತಿದೆ ದಯವಿಟ್ಟು ಶಾಸಕನಾಗಿ ಜವಾಬ್ದಾರಿ ಗೊತ್ತದೆ ಸೊ ಅದರಿಂದ ನಾಳೆ ಮೌಷ ಇಡೀ ಕೋಲಾರ ಜಿಲ್ಲೆಯ ಎಲ್ಲ ವಿವಿಧ ವಿವಿಧ ಭಾಗಗಳಿಂದಲೂ ಜನ ಬರ್ತಾ ಇದ್ದಾರೆ ಸಿ ಎಂ ಶ್ರೀನಾಥ್ ಇರ್ಬೋದು ಗಂಜೂರ್ ಸಾಹಬ್ ಅವ್ರ ಕಡೆಯಿಂದ ಇರ್ಬೋದು ಒಂದು ಮಹೇಶ್ ಕುಮಾರ್ ಬಂಗಾರಪಟ್ಟಿಯಿಂದ ಇರ್ಬೋದು ಜೆ ಇಂದರೆ ಎಲ್ಲ ಜನ ಬರ್ತಾ ಇದ್ದಾರೆ ಅದರಂದು ಸ್ವಲ್ಪ ಬೇಗ ಬಂದು ನೇತಾಜಿ ಕೇಳಿದ್ರೆ ತಮಗೆ ಗೊತ್ತಿದೆ ಎಷ್ಟು ಕ್ರೌಡ್ ಆಗುತ್ತೆ ಅಂತ ತಮಗೆ ಗೊತ್ತಿದೆ ಸೊ ಬೇಗ ಬಂದು ಆಸೆ ತಮ್ಮಲ್ಲಿ ಕೇಳ್ತಾ ಇದ್ದೀನಿ ಕೋಲಾರದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಪ್ರಚಾರವನ್ನು ನಾಳೆಗೆ ಅಂದರೆ ಬಹಿರಂಗ ಸಭೆಯನ್ನು ನಾಳೆ ಲಾಸ್ಟ್ ಮಾಡ್ತಾ ಇದ್ದೀವಿ ಅದರಿಂದ ಮುಳುಗಾಗಲೇ ಮಾಡಬೇಕು ಅನ್ನೋ ಕಾರಣಕೋಶವಾಗಿ ಕುಮಾರಸ್ವಾಮಿ ಹೇಳಿದ್ದಕ್ಕೆ ಇವನ್ನ ಅರೇಂಜ್ ಮಾಡಿದ್ದೀವಿ ಎಲ್ಲ ಬಿ ಜೆ ಪಿ ಹೋಮಿತರು ಹಾಗೂ ಬಿ ಜೆ ದೇಶ ಕಂಡ ಮೋದಿ ಫ್ಯಾನ್ಸ್ ಇರ್ಬೋದು ಮತ್ತು ಕುಮಾರಸ್ವಾಮಿ ಫ್ಯಾನ್ಸ್ ಇರ್ಬೋದು ದಯವಿಟ್ಟು ನಾಳೆ ಕಾರ್ಯಕ್ರಮ ಬಂದರು ಎಲ್ಲರೂ ಬಂದು ಒಂದು ಸಮ್ಮುಖದಲ್ಲಿ ಯಶಸ್ವಿ ಮಾಡಬೇಕಂತ ನಮ್ಮಲ್ಲಿ ಸಭೆಯನ್ನು ಪ್ರಾರ್ಥನೆ ಮಾಡ್ಕೊಳ್ತಾ